ఏమడుగుతారో దాన్ని ఉత్తరం చెప్పండి.
ಕೃಷ್ಣಪ್ಪರ ಆರಾಮಿದ್ದೀರಾ?
ಹ್ಞೂ ಸರ್, ಆರಾಮಿದ್ದೀವಿ ಸರ್.
ನಿಮ್ಮೂರಿಗೆ ಬಂದ್ವಿ.
ಹಾಂ, ನಮ್ಮ ಜಾತ್ರೆಗೆ ಬಂದಿದ್ರು.
ಹಾಂ, ಕೋಟಗಲ್ ಕೃಷ್ಣಪ್ಪರು ಅಂತಾರೆ ನಮಗೆ ನಮ್ಮ ಮೊಬೈಲಲ್ಲಿ ನಿಮ್ಮ ಹೆಸರು. ನಿಮ್ಮೂರು ಜಾತ್ರೆ ಇದು. ವರ್ಷ ವರ್ಷ ಇಲ್ಲಿ ಹುಣ್ಣಿಮೆಗೆ, ಕದ್ರೆ ಹುಣ್ಣಿಮೆಗೆ.
ಹುಣ್ಣಿಮೆಗೆ ಫುಲ್ ಇರ್ತದ.
ಅದೇ.
18ನೇ ತಾರೀಕು ರಥೋತ್ಸವ. ಅದಕ್ಕೆ ಮುಂಚೆನೇ ಒಂದು 4 ದಿನ ಮುಂಚೆ ಕಟ್ಬಿಡ್ತಾರೆ ಜಾತ್ರೆ.
ಹಾಂ ಹಾಂ
ಎಲ್ಲ ಪರವಾಗಿಲ್ಲ ಸರ್, ಎತ್ತು ಎಲ್ಲ ಜಾತಿ ಕುಲ ಇರೋ ಜಾತ್ರೆ ಎತ್ತುಗಳು ಬಂದೈತೆ.
ಹೌದು.
ಜಾತ್ರೆನೂ ಹೋದ ವರ್ಷಕ್ಕಿಂತ ಸ್ವಲ್ಪ ತುಂಬ ಜಾಸ್ತಿನೇ ಬಂದೈತೆ.
ಹಾಂ ಹಾಂ ಹಾಂ
ವ್ಯಾಪಾರಸ್ಥರು ಬಂದವ್ರೆ, ವ್ಯಾಪಾರ ನಡೀತಾ ಇದೆ.
ಹಾಂ.
ಇದೇ ಎತ್ತು ನಾವು ತೆಗ್ದಿದ್ದೀವಿ ಇವ್ರ ಹತ್ರ, ಯಾರು ಮಂಜುನಾಥ್ ಅಂತ.
ಓಕೆ.
ಶಿಡ್ಲಘಟ್ಟ ತಾಲೂಕು ಶೆಟ್ಟಿಕೆರೆ ಅಂತ ಅವ್ರು.
ಶೆಟ್ಟಿಕೆರೆ.
ಅವರೇ ಇರೋ ಅವ್ರ ಅಡ್ರೆಸ್ ಮಂಜುನಾಥ ಶೆಟ್ಟಿಕೆರೆ, ಶಿಡ್ಲಘಟ್ಟ ತಾಲೂಕು.
ಹಾಂ. ಓಕೆ.
ಅವ್ರ ಹತ್ರ ನಾವು ನಿನ್ನೆ ಖರೀದಿ ಮಾಡಿದ್ದೀವಿ ಎತ್ತು.
ಹಾಂ ಹಾಂ.
1,28,000 ಖರೀದಿ ಮಾಡಿದ್ದೀವಿ.
ಅಲ್ಲೂ?
ಅಲ್ಲೂ
ಅದೇ ಅದೇ. ಎರಡಲ್ಲಣ್ಣ? ನಿಮ್ಮ ಮನೇಲಿ ಎಷ್ಟು ದಿನದಿಂದ ಇದ್ದಾವೆ?
ಇಲ್ಲ, ಒಂದು 2 ತಿಂಗಳಿಂದ.
2 ತಿಂಗಳಿಂದ. ಹಾಂ. ತರಕಾರಿ ಬೆಟ್ಟ ಬಂದಿದ್ರಾ?
ಹೋಗಿದ್ದೆ.
ಹಾಂ.
ಈಗ ಇವರು ನಮ್ಮ ಅಕ್ಕಿ ಆಲೂರು ನಮ್ಮ ಯಜಮಾನ್ರು.
ಹಾಂ, ಲಾಸ್ಟ್ ಟೈಮ್ ಮಾತಾಡಿದ್ವಲ್ಲ ಅವರು.
ಅದೇ ಎಲ್ಲ ನಿಮ್ಮ ಸಿದ್ಧಗಂಗೆಗೆ ಸಿಕ್ಕಿದ್ರಂತೆ.
ಹೌದೌದು.
ಎಲ್ಲ ಜಾತ್ರೆಗಳು ಬರ್ತಾ ಇರ್ತೀವಿ.
ಬರ್ತಾ ಇರ್ತೀವಿ.
ಇವಾಗ ಫಸ್ಟ್ ಇದೆ ನಮ್ಮ ಜಾತ್ರೆಗೆ ಬಂದು ಫಸ್ಟ್ ತೆಗ್ದಿದ್ದೀವಿ.
ಹಾಂ.
ಇದಕ್ಕಿಂತ ಇನ್ನೂ 4 ಜೊತೆ ತೆಗ್ದಿದ್ವಿ.
ಅದೇ.
ಒಂದು 9 ಜೊತೆ ತಗೊಂಡು ನಾಳಿದ್ದು ತುಂಬ್ಕೊಂಡು ಹೋಗ್ತೀವಿ.
ಹಾಂ.
ಆಲೂರು ಸಂತೆಗೆ ಮಾರ್ಕೊಂಡು ಮತ್ತೆ.
ಇನ್ನು ಎಷ್ಟು ದಿನ ಜಾತ್ರೆ ಇರುತ್ತೆ?
ಅಣ್ಣ, ಇನ್ನು ಭಾನುವಾರ ಅಂದರೆ 3 ದಿನ ಇರುತ್ತೆ ಇನ್ನು ಜಾತ್ರೆ.
3 ದಿನ ಇರುತ್ತೆ.
3 ದಿನ, ಇವಾಗ 2 ದಿನ ಆಗೈತೆ ಸೇರಿ.
ಅದೇ.
ಇನ್ನು 3 ದಿನ ಇರುತ್ತೆ ಜಾತ್ರೆ. ವ್ಯಾಪಾರಸ್ಥರು ಇನ್ನು ಇವತ್ತು ಬರೋರು ಇದ್ದಾರೆ.
ಅದೇ.
ಜಾತ್ರೆಯಲ್ಲಿ ವ್ಯಾಪಾರ ನಡೀತಾ ಇದೆ, ಪರವಾಗಿಲ್ಲ ಎಲ್ಲ ಎತ್ತುಗಳು.
ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
8861750569. ಇವ್ರು ನಮ್ಮ ಯಜಮಾನ್ರು, ಇವ್ರು ಮಾತಾಡಿ ಸರ್.
ಹಾಂ, ನೀವು ಅಲ್ಲಿಂದ ಅಕ್ಕಿ ಅಲ್ಲಿಂದ ಬರ್ತೀರಾ?
ಹೌದು ರೀ. ಅಕ್ಕಿ ಹಾಲು ಹಾವೇರಿಯಿಂದ.
ಅದೇ ಅದೇ. ಅಲ್ಲಿ ಸಂತೆ ಯಾವತ್ತು ನಿಮ್ಮದು?
ಸಂತೆ ನಮ್ಮದು ಮಂಗಳವಾರ.
ಅದು ಜೋರು ಇರುತ್ತಾ?
ಜೋರು ಇರುತ್ತೆ.
ಹಾಂ.
ಅದಕ್ಕೆ ನಿಮ್ಗೆ ಇವಾಗ ಬರಕ್ಕೆ ಹೇಳಿದ್ದೆ ನಾನು.
ಅದೇ ಅದೇ, ಒಂದ್ಸರಿ ಬರೋಣ ಆ ಕಡೆ ಒಂದ್ಸರಿ ಬಂದಾಗ.
ಬರ್ರಿ ಒಂದ್ಸಲ.
ಅದೇ.
ಹಾಂ.
ಎಷ್ಟು ಜೋಡಿ ತೊಗೊಂಡ್ರಿ ಈಗ?
ಈಗ ನಾವು 5 ಜೋಡಿ ಆಗಿದ್ದಾವೆ.
ಹಾಂ, ಇನ್ನೂ ಎಷ್ಟು ಬೇಕು?
ಇನ್ನೂ ಒಂದು 5 ಜೋಡಿ ಬೇಕು ನಮ್ಗೆ.
ಹಾಂ ಹಾಂ ಹಾಂ.
ಎಲ್ಲ ಲಕ್ಷ ಮೇಲೆ ತೆಗ್ದಿದ್ವಿ ನಾಳೆ 5 ಜೋಡಿನ.
ಅದೇ ಅದೇ.
ಇನ್ನು ಒಂದು 4 ಜೋಡಿ ತಗೊಂಡು ಒಂದು 9 ಜೊತೆ ತಗೊಂಡು ನಾಳೆ ಆದರೆ ನಾಳೆ ತುಂಬ್ತೀವಿ, ಇಲ್ಲಾಂದ್ರೆ ಶನಿವಾರ ತುಂಬ್ಕೊಂಡು ಹೋಗ್ತೀವಿ ಸರ್.
ಹಾಂ. ಅದೇ ಅದೇ.
ಅವರು ಮಂಗಳವಾರ ಸಂತೆ.
ಹಾಂ.
ಆ ಸಂತೆಗೆ ಹೋಗಿ ಮತ್ತೆ ಅಲ್ಲಿ ಮಾರ್ಕೊಂಡು ಮತ್ತೆ ವಿದುರಾಸ್ಪತ್ರೆಗೆ ಎಂಟ್ರಿ ಆಗ್ತೀವಿ.
ವಿದುರಾಶ್ವತ್ಥ.
ನಮ್ಗಿಂತ ಆ ಮಂಜುನಾಥಣ್ಣ ಬೆಸ್ಟ್ ಸಿಸ್ಟಮ್ ಬರ್ಬೇಕು, ಅವ್ರು ತೆಗೀರಿ.
ಹಾಂ, ಬಂದಾಯ್ತು ಬಂದಾಯ್ತು ಅವರು.
ಇಲ್ಲ, ಅವ್ರು ಎತ್ತು ಮೇಯ್ಸಿರೋ.
ಯಾಕಂದ್ರೆ ಅವ್ರು ಆ ಕಡೆ ಎಲ್ಲ ವರ್ಚಸ್ ಆಗ್ತದೆ, ಈಗ ನಮ್ಮ ಕಡೆ ಪೂರ್ಣ.
ಹೌದೌದು. ಹೌದೌದು. ಹಾಂ, ನಿಮ್ಮ ನಂಬರ್ ಹೇಳಣ್ಣ.
9108669297.
ಹಾಂ, ಚೆನ್ನಾಗಿ ಸಾಕಿದ್ದೀರಾ ನೀವು, ಚೆನ್ನಾಗಿ ಮಾಡಿದ್ದೀರಾ.
ಬರ್ಲಿಲ್ವಾ?
ಹಾಂ.
ಹಿಂದ್ಗಡೆ ಒಂದು ಜೊತೆ ಐತೆ.
ಅದು ತೆಗೀರಿ.
ಹಾಂ.
ಅವು ನಮ್ಗೆ ಆಗ್ತಾವ ಎತ್ತು.
ಹೌದಾ?
ಅವು ಆಗ್ತಾವ.
ಇವು ಯಾರು ನಿಮ್ಮವಾ? ಯಾವೂರಣ್ಣ?
ಅಲ್ಲೆಲ್ಲ ಶೆಟ್ಟಿಕೆರೆ ಇವು. ಇವರು ಒಂದೇ ಊರವ್ರೆ.
ಅಲ್ಲೂ?
ನಾಲ್ಕಲ್ಲು.
ನಾಲ್ಕಲ್ಲು ಚೆನ್ನಾಗಿದ್ದಾವೆ. ಏನು ಹೇಳ್ತೀರಿ ವ್ಯಾಪಾರ ಇವು?
ಹಾಂ ಸರ್.
ವ್ಯಾಪಾರ ಮೇಲೆ.
ವ್ಯಾಪಾರ ಎಷ್ಟು?
వ్యాపారమా?
ಹಾಂ.
1.40 చెప్తాను.
1.40. ಹಾಂ, ಇವು
ಕೊಡೋದೊಂದು 20, 25 ಕೊಡ್ತಾರ.
ಕೊಡ್ತಾರೆ.
ನಾವು ಕೇಳೋಣ ಅನ್ಕೊಂಡಿದ್ವಿ, ಒಂದು ಜೊತೆ ಆಗೈತೆ. ಈ ಜೊತೆನು ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು.
ಮಾಡಿ ಮಾಡಿ, ಚೆನ್ನಾಗಿದ್ದಾವೆ ಇವನು.
ಐತೆ.
ಹಾಂ.
ನಾಲ್ಕು ನಾಲ್ಕಲ್ಲು.
ಅದೇ.
ಇವ್ರು ಸೇಮ್ ಅದೇ ಊರವ್ರೆ.
ಹಾಂ.
ಅದೇ ಊರೇ ಶೆಟ್ಟಿಕೆರೆವು.
ಅದೇ.
ಇವರಿಬ್ರು ಜೊತೆಗೆ ಬಂದ್ರೆ ಒಂದು ಜೊತೆ ಆಗೈತೆ ನಮ್ಗೆ.
ಹಾಂ.
ಮತ್ತೆ ಇನ್ನು ಆದ್ಮೇಲೆ ಇವು ತಗೊಳ್ಳೋಣ ಅಂದ್ಬಿಟ್ಟು.
ಹಾಂ ಹಾಂ ಸರ್, ಲಕ್ಕಣ್ಣವ್ರು ಹೇಳಿ. ಹಾಂ, ಕೃಷ್ಣಪ್ಪರು. ಹಾಂ, ಹೇಳಿ.
ಯಾವಾಗ ಬಂದಿದೆ ಅಂತ ಹೇಳಿ.
ಹಾಂ, ಓಕೆ, ಹಾಗೆ ಮಾಡ್ತೀನಾ? ಅದು ಮುಂದೆ ಬರ್ರಿ, ಅದು ಮುಂದಕ್ಕೆ ಬರ್ರಿ, ಮುಂದೆ ಬರ್ರಿ. ಹಾಂ. ನಮಸ್ಕಾರ ಲಕ್ಕಣ್ಣರೇ.
ನಮಸ್ಕಾರ ಸರ್.
ಕೋಟ್ಗಲ್ಲಿ ಬಂದ್ವಿ.
ಹೌದು ಸ್ವಾಮಿ, ಬಂದಿದ್ದೀರಿ, ಭಾರಿ ಸಂತೋಷ ಆಯ್ತು. ನಮ್ಮ ತಾಲೂಕು ಬಾರ್ಡರ್ನಲ್ಲಿದೆ.
ಹೌದು.
ಆಂಧ್ರ ಬಾರ್ಡರ್ ಇದೆ.
ತಮಿಳ್ನಾಡು ಬಾರ್ಡ್ರಿಗೆ ಹೋಗಿದ್ವಿ ಮೊನ್ನೆ.
ಹೋಗಿದ್ವಿ.
ಹಾಂ.
ಆಂಧ್ರ ಬಾರ್ಡರ್ಗೂ ಬಂದಿದ್ದೀವಿ.
ಹೌದು.
ನೋಡಿ ಸರ್, ಯಾರ್ಯಾರು ಹಳ್ಳಿಕಾರು ಎತ್ತುಗಳು ಸಾಕ್ತಾರೆ, ಕರುಗಳು ಸಾಕ್ತಾರೆ, ಅಂಥವ್ರನ್ನೆಲ್ಲ ನಾನು ಸತ್ಕರಿಸಿ ಅವ್ರಿಗೆ ಬೆಂಬಲಿಸಿ ಮುಂದೆ ಮುಂದೆ ನೀವು ಚೆಂದಾಗಿ ಕಟ್ಟಿ ಕೋಟ್ಗಲ್ ಜಾತ್ರೆನ ಉದ್ಧಾರ ಮಾಡಬೇಕು ಅಂತ ನಾನು ಈ ಕೋಟ್ಗಲ್ ಕೃಷ್ಣಪ್ಪನ್ನ ಗುರುತಿಸಿದ್ದೀನಿ. ನಮ್ಮ ನಿಮ್ಮ Indian Cow channel ಕಡೆಯಿಂದ ಮತ್ತು ನನ್ನ ವೈಯಕ್ತಿಕವಾಗಿ ಅವ್ರಿಗೆ ಈ ಜಾತ್ರೆಯ ಪರವಾಗಿ ನಾನು ಈ ಪುಷ್ಪಮಾಲೆನ ಹಾಕಿ ಸ್ವಾಗತಿಸ್ತೀನಿ ಸ್ವಾಮಿ. ಇವರು ಮುಂದೆ ಜಾಸ್ತಿ ಜೀವ ಕಟ್ಟಿ ಅನೇಕ ಜನಗಳಿಗೆ ದನಗಳು ತಕ್ಕೊಟ್ಟು ಉದ್ಧಾರ ಮಾಡಲಿ ಅಂತ ನಾನು ಆಶೀರ್ವದಿಸ್ತೀನಿ ಸ್ವಾಮಿ.
ಅವರೆಲ್ಲ ಜಾತ್ರೆಗಳಲ್ಲಿ, ಅದರಲ್ಲೂ ಚಿಂತಾಮಣಿ ಸಂತೆಗಳಲ್ಲೂ ಭಾಳ ಸಿಗ್ತಿರ್ತಾರೆ.
ಸರ್, ಇವಾಗ ಈ ಜಾತ್ರೆ ಇದ್ದ ನಮ್ಗೆ ಎಷ್ಟೊಂದು ಕಷ್ಟ ಬಿದ್ದು ನೀರಿಲ್ಲ. ಅದಕ್ಕೋಸ್ಕರ ನಾವೆಲ್ಲ ತಹಸೀಲ್ದಾರ್ನ ಕರೆಸಿ ನೋಡಿ ಅಲ್ಲಲ್ಲಿ ಒಂದು ಗುಂಡಿ ಮಾಡಿಸಿ ನೀರು ಸ್ವಂತವಾಗಿ ಬಿಡಿಸಿದ್ವಿ ಸರ್.
ಹೌದಾ?
ನಮ್ಮ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಿಡ್ಕೊಂಡು ಇಲ್ಲೊಂದು ಗುಂಡಿ ಅಲ್ಲೊಂದು ಗುಂಡಿ ಇಟ್ಟು ಟ್ಯಾಂಕರಿಂದ ನಮ್ಮ ಇವರು ನಮ್ಮ ಯಜಮಾನ್ರು ಎಲ್ಲ ಹಳ್ಳಿಕಾರ ಸಾಹೇಬರು ಇವರು ಸಂತೆ ಕಲ್ಲಲ್ಲಿ ಇವರು ನಮಗೂ ಬಂದು ಪ್ರೋತ್ಸಾಹ ನೀಡಿ ನಮ್ಮ ಜಾತ್ರೆಗಳು ಹಿಂಗೆ ಯಾವಾಗಲೂ ನಡಿಬೇಕಪ್ಪ, ನಾವು ಇಲ್ಲಿರೋ ಸ್ಥಳೀಯರು ಯಾರನ್ನ ಭರವಸೆ ಕೊಟ್ಟರೆ ಜಾತ್ರೆಗಳು ಮುಂದುವರಿತಾವ, ನಾವು ಯಾರು ಇಲ್ಲಿ ಸಹಕಾರ ಕೊಡಲಿಲ್ಲ ಜಾತ್ರೆಗಳು ನಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಅಣ್ಣವರು ನಿನ್ನೆ ಒಂದು ಕಾಣಿಸಿ ನಮ್ಗೆ ಹೇಳ್ಬಿಟ್ಟು ಹೋದ್ರು.
ಅದೇ ಅದೇ
ಇವತ್ತು ಅದೇ ರೀತಿಯಾಗಿ ನಾವು ನಮ್ಮ ಜಾತ್ರೆಗೆ ಬರೋ ಎಲ್ಲ ರೈತರಿಗೂ ವ್ಯಾಪಾರಸ್ಥರಿಗೂ ನಾವು ಸಹಕಾರ ಕೊಟ್ಟರೆ ಜಾತ್ರೆಗಳು ಮುಂದೆ ಮುಂದುವರಿತಾ ಹೋಗ್ತಾವ. ನಾವು ಇಲ್ಲೇನು ಸಹಕಾರ ಕೊಡಲಿಲ್ಲ ಅಂದರೆ ಜಾತ್ರೆಗಳು ಮುಂದುವರಿಯೋಕ್ಕೆ ಕಷ್ಟ ಆಗುತ್ತೆ.
Correct correct.
ಅದಕ್ಕೆ ಇದೇ ರೀತಿಯಾಗಿ ವರ್ಷ ವರ್ಷ ಇನ್ನೂ ಮುಂದೆ ವರಿಬೇಕು, ಕಮ್ಮಿ ಆಗಬಾರ್ದು ಜಾತ್ರೆಗಳು, ಮುಂದುವರ್ಸ್ಕೊಂಡು ಹೋಗ್ಬೇಕು. ರೈತರು ಅದೇ ತರವಾಗಿ ಮೇಯಿಸ್ಬೇಕು, ತರ್ಕೊಂಡು ಬರ್ತಾ ಇದ್ರೆ ವ್ಯಾಪಾರಸ್ಥರು ಬಂದು ಎತ್ತು ತಗೊಂಡು ಹೋಗ್ತಾ ಇರ್ತಾರೆ. ಅವ್ರವ್ರ ಪಾಡಿಗೆ ಅವ್ರ ಜೀವನ ಮಾಡ್ಕೊಂಡು ಬರ್ಬೋದು.
ನಮ್ಮ ಜಾತ್ರೆಗೆ ಅಕ್ಕಿ ಆಲೂರು ಕಡೆಯಿಂದ ಬಂದಿದ್ದಾರೆ, ತಗೊಂಡಿದ್ದಾರೆ. ನೋಡಿ ಸರ್, ದೂರದಿಂದ ಬಂದವ್ರಿಗೆ ನಮ್ಮ ಹೆಚ್ಚಿನ ಸ್ವಾಗತ.
ಅದೇ.
ಮೇಲಾಗಿ ಇವರು ತಗೊಂಡೋಗುವಂತ ಎತ್ತುಗಳು ಚೆನ್ನಾಗಿ ಬಾಳಿ ಬದುಕಿ ಅವ್ರು ಉದ್ಧಾರ ಮಾಡ್ಲಿ ಅಂತಂದ್ಬಿಟ್ಟು ಜೈ ಹಳ್ಳಿಕಾರ್ಗೆ ಹೇಳ್ಕೊಂಡು ಇವ್ರಿಗೆ ಆಶೀರ್ವಾದ ಮಾಡ್ತೀನಿ. ಜೈ ಹಳ್ಳಿಕಾರ್ ಅಂತೀರಾ?
ಜೈ ಹಳ್ಳಿಕಾರ.
ಎಲ್ಲ ಜಲ್ದಿ ಜೈ ಹಳ್ಳಿಕಾರ್ ಅಂತೀರಾ? ಅಣ್ಣಣ್ಣ?
ಜೈ ಹಳ್ಳಿಕಾರ.
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ.
ಹಳ್ಳಿಕಾರ್ಗೆ
ಜೈ. ಎಲ್ರು ಸುರೇಶ್.
ಸುರೇಶ್ ಅಪ್ಪನವ್ರಿಗೆ ನಾವು ಈ ಹೂನಾರ ಹಾಕಿ ಇವರು ಅನೇಕ ಲೋಡ್ಗಳು ತಗೊಂಡು ಈ ಎತ್ತುಗಳನ್ನೆಲ್ಲ ತಗೊಂಡೋಗಿ ಅವ್ರ ಜಮೀನುಗಳಲ್ಲಿ ದುಡಿದು ಸಿರಿವಂತರಾಗ್ಲಿ ಅಂತ ನಾನು ಈ ಹಳ್ಳಿಕಾರ ಮುಖಾಂತರ ಒಂದು ಹೂನಾರ.
ಜೈ ಹಳ್ಳಿಕಾರ. ಎತ್ತು ಮೇಸಿರು.
ಅದೇ ಅದೇ.